ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯ ಅಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪು ನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಸುಮಾರು 62-63 ವರ್ಷಗಳ ಹಿಂದೆ ನಾನು ಪ್ರೌಢಶಾಲೆ ಓದ್ತಾ ಇದ್ದೆ, ಹುಡುಗ. ಆಗ ನಮ್ಮ ಗಣಿತದ ಮಾಸ್ಟ್ರು ಶ್ರೀಧರ್ ಅಂತಲೋ ಏನೋ ಇದ್ದರು ಅವರು. ನಮಗೊಂದು ನಾಟಕ ಹೇಳಿಕೊಟ್ರು. ಅದರಲ್ಲಿ ನಾನು ರಾವಣನ ಪಾತ್ರ. ಅದಕ್ಕೆ ಯಾಕ್ರಿ ನನ್ನ ಮುಂದೆ ರಾಮ ಸಣಕಲ ಒಬ್ಬ, ನಾನು ಭಯಂಕರ ವೇಷ ಎಲ್ಲ ಹಾಕೊಂಡ್ಬಿಟ್ಟಿದ್ದೆ. ನನಗೊಂದು ಅಷ್ಟು ಉದ್ದದ ಡೈಲಾಗ್ ಹೇಳ್ಕೊಟ್ಬಿಟ್ಟಿದ್ರು, ನಾನು ಅಂಥವನು ಇಂಥವನು ಹಾಗೆ ಹೀಗೆ ಎಲ್ಲ ಮಾತಾಡಬೇಕು ಅಂತ. ನಾನೆಲ್ಲ ಮಾತಾಡಿದೆ. ಇನ್ನು ಹುಡುಗ ನಾನು. ಆ ಸಣಕಲ್ ರಾಮ ಯುದ್ಧದ ಸಂದರ್ಭ ಅದು, ಪುಟ್ಟ ಶಾಲೆಯೊಳಗೆ ಪುಟಾಣಿ ಪಾತ್ರ. ನಾನು ಅಷ್ಟೊತ್ತಿಗಾಗಲೇ ನಾನು ರಾಮಾಯಣ ಒಂದಷ್ಟು ಓದುವಷ್ಟು ಪ್ರೌಢ ಅಲ್ಲದೇ ಇದ್ದರೂ ಈ ನಾಗರಾಜ ದಾಸರು ತಲೆಯಂಟು ಬರ್ತಾ ಇದ್ದಿದ್ದಂತೆ ವೇಣುಗೋಪಾಲ ಸ್ವಾಮಿ ಗುಡಿಯಲ್ಲಿ ಅವರು ಹರಿಕತೆಗಳು ಹೇಳ್ತಾಯಿದ್ರು. ಅದಕ್ಕೆ ಹೋಗಿ ಕೂತ್ಕೊಳ್ತಿದ್ದೆ, ಮುಂದೆ ಕೂತ್ಕೊಳ್ತಾ ಇದ್ದೆ. ರಾಮರ ಬಗ್ಗೆ ನಮಗೆ ಪುಟ್ಟ ಹುಡುಗರಾಗಿದ್ದಾನೆಂದು ಭಾಳ ವಿಶೇಷ ಶ್ರದ್ಧೆ. ಯಾಕೆಂದ್ರೆ ನಮ್ಮ ತಂದೆ ರಾಮ ಭಕ್ತರು. ಅವ್ರು ಮನೆ ಬಿಟ್ಟು ಹೊರಗೆ ಹೋಗಬೇಕಾದ್ರೆ ರಾಮರ ಪಾಠಕ್ಕೆ ನಮಸ್ಕಾರ ಮಾಡೇ ಹೋಗ್ತಾಯಿದ್ದರು. ಅದೆಲ್ಲ ಪ್ರಭಾವದ ಹಿನ್ನೆಲೆಯಲ್ಲಿ ನಾನು ನಾಟಕ ಮಾಡಿದ್ದೆ. ನಾನು ಮದಿಸಿದ್ದೇನೆ ಅಂತ ಕಲ್ಪನೆ ನನಗೆ. ನಾನು ರಾವಣ ಏನೇನೋ ಕಲ್ಪನೆ ನನಗೆ. ಆ ರಾಮ ಪಾತ್ರಧಾರಿ ಹೆದರ್ಕೊಂಡು ಹೆದರ್ಕೊಂಡು ರಾವಣಂಗೆ ಹೆದರ್ಕೊಂಡು ಹೆದರ್ಕೊಂಡು ಒಂದಷ್ಟು ಮಾತಾಡ್ದ. ಆ ಮಾತಾಡಿದ್ದರಲ್ಲಿ ಅದೇನು ಪ್ರಭಾವ ಆಯಿತೋ ನಮ್ಗೆ ಗೊತ್ತಿಲ್ಲ. ನಾವು ಹಾಸ್ಯ ಮಾಡ್ತಾಯಿದ್ವಿ ರಾಮನ್ನ, ಏ ಸಣಕ್ಲ ಸಣಕ್ಲ ಅಂತಂತ. ಅವನು ಹೇಳ್ದ, ಹೇಳ್ಕೊಟ್ಟಿದ್ದು ಹೇಳ್ದ, ಅದರ ಪ್ರಭಾವ ಬಹಳ ಆಯಿತು ನನ್ನ ಮೇಲೆ. ಏ ರಾವಣ, ನಾಟಕದಲ್ಲಿ ನೀನು ನನಗೆ ಅವಮಾನ ಮಾಡಿದ್ದೀಯೆ, ನನ್ನ ಹೆಂಡತಿಯನ್ನು ಹಾರಿಸಿಕೊಂಡು ಹೋಗಿದ್ದೀಯೆ, ನಾನು ಸಮುದ್ರವನ್ನು ದಾಟಿ ಬರುವಂತೆ ಮಾಡಿದ್ದೀಯೆ, ನನ್ನ ಇಕ್ಷ್ವಾಕು ವಂಶಕ್ಕೆ ಅವಮಾನವನ್ನು ಮಾಡಿದ್ದೀಯೆ. ಈಗ ನಾನು ನಿನ್ನನ್ನು ಸಾಯಿಸಬೇಕು, ಆದರೆ ಸಾಯಿಸುವುದಿಲ್ಲ, ಏಕೆಂದರೆ ನಿನ್ನ ಕೈನಲ್ಲಿ ಆಯುಧವಿಲ್ಲ. ಕ್ಷಮಿಸಿದ್ದೇನೆ, ಹೋಗು, ಹೋಗಿ ಬಾ ರಾವಣ, ಇಂದು ಹೋಗಿ ಬಾ ರಾವಣ. ಹೀಗೇನೋ ಮೇಷ್ಟ್ರು ಹೇಳ್ಕೊಟ್ಟಿದ್ರು, ಅವನು ಹೇಳಿದ.
ನಾನದನ್ನು ಕೇಳಿದರೆ ನಾನು ಪರವಶನಾಗಿಬಿಟ್ಟೆ ಆ ವಾಕ್ಯಗಳು. ಹುಡುಗ ಇನ್ನು ನಾನು ನಿಧಾನವಾಗಿ ರಾಮಾಯಣ ಓದಿದ್ದು ಅದೆಲ್ಲ ಭಾಳ ನಿಧಾನವಾದ ಮಾತು. ಆದರೆ ಆ ರಾಮರ ಮಾತುಗಳು, ಆ ರಾಮರ ಪ್ರಭಾವ ನಾನು ದೊಡ್ಡವನಾದ ಮೇಲೆ ಮಹಾ ಪ್ರಭಾವ ಬೀರ್ಬಿಡ್ತದೆ. ಅದೇ ಕೃಷ್ಣ ಇದ್ದಿದ್ರೆ ಚಚ್ಚಿಬಿಡ್ತಾ ಇದ್ದೆ, ಒಂದು ಚಕ್ರ ಕಳಿಸಿ ಒಂದು ಕ್ಷಣದಲ್ಲಿ ರಾವಣನ ಕುತ್ತಿಗೆ ಕತ್ತರಿಸ್ಬಿಡ್ತಾ ಇದ್ದೆ. ಆದರೆ ರಾಮರ ಧರ್ಮಪ್ರಜ್ಞೆ, ರಾಮರ ಶ್ರದ್ಧಾ ಚಿತ್ತ ಸಮುದ್ರದಂತೆ ಉಲ್ಲಂಘನ ಮಾಡದೇ ಇರತಕ್ಕಂಥ ಮರ್ಯಾದಾ ಪುರುಷೋತ್ತಮ. ಮರ್ಯಾದಾ ಪುರುಷೋತ್ತಮತ್ವ ಅಂದರೆ ಅದೇನೆ, ಮೇರೆ ಮೀರಲ್ಲ ಅಂತಂತ, ತನ್ನ ಮಿತಿಯಲ್ಲಿ ತಾನಿರುತ್ತೆ ಯಾವಾಗಲೂ. ಸಮುದ್ರಮಾಪ ಅಂತ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ. ಶ್ರೀರಾಮರು ಎಷ್ಟು ಧಾರ್ಮಿಕರಾಗಿದ್ದರು ಅಂದರೆ ಒಂದೇ ಒಂದು ಪ್ರಸಂಗ ಸಾಕು, ಹೆಂಡ್ತಿನ ಹಾರಿಸ್ಕೊಂಡು ಹೋಗ್ಬಿಟ್ಟಿದ್ದಾನೆ, ಸಿಕ್ಕಿದ್ರೆ ಸಾಕು ಚಚ್ಚಾಕಿಬಿಡಬೇಕು ಅನ್ನೋ ಸಿಟ್ಟಿದೆ. ಮೊಟ್ಟ ಮೊದಲನೇ ಬಾರಿ ರಾವಣನ ಜೊತೆಗೆ ಸಂಪರ್ಕ ಅವರಿಗೆ. ಹಿಂದೊಂದು ಸಲ ನೋಡಿದರು, ಆಹ್ ಎಷ್ಟು ಚೆನ್ನಾಗಿದೆಯೇ ಅವರ ರಾಮರ ವ್ಯಕ್ತಿತ್ವ ಎಂಥ ದೊಡ್ಡದು ಅಂದರೆ ಅಹೋ ರೂಪ ಮಹೋದೀಪ್ತ ಅಂತೆಲ್ಲ ಹೊಗಳ್ತಾರೆ ರಾವಣನ ನೋಡಿಬಿಟ್ಟು. ಎಷ್ಟು ಚೆನ್ನಾಗಿದ್ದಾನೆ ಇವನು, ಎಷ್ಟು ದೀಪ್ತಿವಂತನಾಗಿದ್ದಾನೆ. ಯದ್ಯಧರ್ಮೋ ಬಲವಾನ್, ಅಧರ್ಮವನ್ನು ಮಾಡದೇ ಇದ್ದಿದ್ದರೆ ಅವನು ಇಂದ್ರನಿಗೂ ರಕ್ಷಣೆ ಕೊಟ್ಬಿಡ್ತಿದ್ನಲ್ಲಪ್ಪ ಇವನು, ಎಷ್ಟು ಒಳ್ಳೆಯವನು ಇವನು ಅಂತ ಹೇಳ್ತಿದ್ದಾರೆ ಹೆಂಡ್ತಿನ ಹಾರಿಸ್ಕೊಂಡು ಹೋದವನಿಗೆ. ಅದು ರಾಮರ ವೈಶಾಲ್ಯ, ಮಹಾ ತಮ್ಮ ಬಗ್ಗೆ ಇರತಕ್ಕಂಥ ವಿಶ್ವಾಸ, ಅವನು ಎಷ್ಟೇ ದೊಡ್ಡವನಾದರೂ ನನ್ನೇನು ಮಾಡೋಕ್ಕಾಗಲ್ಲ ಅಂತಕ್ಕಂಥ ಶ್ರದ್ಧೆ. ಸಿಕ್ಕಿದ್ದಾನೆ, ಒಂದು ಬಾಣ ಬಿಡ್ತಾರೆ, ಅವನ ಕಿರೀಟ ಹಾರೋಗುತ್ತೆ. ಇನ್ನೊಂದು ಬಾಣ ಬಿಡ್ತಾರೆ, ಅವನ ರಥ ಧನುಸ್ಸು ಬಾಣ ಎಲ್ಲ ಮುರಿದು ಬೀಳುತ್ತೆ, ನಿಶ್ಶಸ್ತ್ರ ನಿಂತ್ಕೊಂಡ್ಬಿಡ್ತಾನೆ. ಮೊಟ್ಟ ಮೊದಲ ಭೇಟಿ ರಾಮರಿಗೂ ರಾವಣನಿಗೂ. ಚಂದ್ರಾಯುಧ ತಗೊಳ್ತಾರೆ, ಕುತ್ತಿಗೆ ಗುರಿ ಇಡ್ತಾರೆ. ತಕ್ಷಣ ಅವರ ಧರ್ಮ ಪ್ರಜ್ಞೆ ಜಾಸ್ತಿ ಆಯ್ತು. ಅಯ್ಯಯ್ಯೋ, ಅವನ ಕೈನಲ್ಲಿ ಆಯುಧನೇ ಇಲ್ವಲ್ಲಪ್ಪ, ಯಾರೀ ಕೇಳ್ತಾರೆ, ಆಯುಧ ಇದೆಯಾ ಇಲ್ಲೋ, ಚಚ್ಚಬೇಕು ತಾನೆ. ಅಷ್ಟೆಲ್ಲ ಅನ್ಯಾಯ ಮಾಡಿದಂಥ ರಾವಣನಿಗೆ ಅದು ಹೇಳ್ತಾರೆ, ನಿನ್ನ ಕೈನಲ್ಲಿ ಆಯುಧ ಇಲ್ವಲ್ಲಯ್ಯ, ಹೇಗಯ್ಯ ಸಾಯಿಸಲಿ ನಾನು ನಿನ್ನ ಅಂತ ಹೇಳಿ ಆ ಬಾಣವನ್ನು ಸ್ವಲ್ಪ ಹೀಗೆ ಮೇಲಕ್ಕೆ ಮಾಡಿಬಿಡ್ತಾರೆ, ಕಿರೀಟನ ಹಾರಿಸ್ಕೊಂಡು ಹೋಗ್ಬಿಡ್ತಾರೆ. ಹೋಗು, ಬಳಲಿದೀಯ, ಸುಸ್ತಾಗ್ಬಿಟ್ಟಿದೀಯ, ಬೆಳಗ್ಗಿನಿಂದ ಯುದ್ಧ ಮಾಡಿ ಮಲ್ಕೋ, ನಿದ್ದೆ ಮಾಡು, ಉತ್ಸಾಹ ತಗೋ, ನಾಳೆ ಶಸ್ತ್ರಧಾರಿಯಾಗಿ ಬಾ, ಆಗ ನಿನ್ನ ಜೊತೆ ಯುದ್ಧ ಮಾಡಿ. ಅಂದರೆ ಮಹಾನುಭಾವರು ಅಂಥ ಸಂಕಟದಲ್ಲಿಯೂ ಅಂಥ ಸಮಯದಲ್ಲಿಯೂ ಧರ್ಮವನ್ನು ಬಿಡಲಿಲ್ಲ, ಧರ್ಮ ಜಾಗೃತರಾದರು. ಅದಕ್ಕೆ ಶ್ರೀರಾಮರನ್ನು ರಾಮೋ ವಿಗ್ರಹವಾನ್ ಧರ್ಮ ಅಂತ ಕರೆದರು. ಧರ್ಮ ಅನ್ನುವುದಕ್ಕೇನಾದರೂ ಒಂದು ಆಕಾರ ಬಂತು, ಅದು ಶ್ರೀರಾಮರಿಂದ. ಅದನ್ನು ಕಂಡು ಭಗವತ್ಪಾದರು ಹೇಳಿದರು, ವಿಶುದ್ಧಂ ಪರಂ ಸಚ್ಚಿದಾನಂದ ರೂಪಂ ಗುಣಾಧಾರಮಾಧಾರಹೀನಂ ವರೇಣ್ಯಂ. ವರೇಣ್ಯ ಕಣಯ್ಯ ನೀನು ರಾಮ, ಮಹಾಮರ್ಯಾದ ಪುರುಷೋತ್ತಮ. ನಾನು ನೋಡಿರತಕ್ಕಂಥ, ನಾನು ಸ್ತುತಿಸಿರತಕ್ಕಂಥ, ನಾನು ಅನುಸಂಧಾನ ಮಾಡಿರತಕ್ಕಂಥ ದೇವತೆಗಳಲ್ಲೆಲ್ಲ ಪರಮ ಪರಿಶುದ್ಧನಾದ ವ್ಯಕ್ತಿ ಅಂದರೆ ನೀನು. ವಿಶುದ್ಧ ಪರಂ, ನಾವು ಪರಾದೇವತೆ ಅಂತ ಕರೀತೀವಿ. ಅಂಥ ದೇವತೆ ಯಾವುದಾದ್ರು ಇದ್ದರೆ ಅದು ಶ್ರೀರಾಮದೇನೇ. ವಿಶುದ್ಧಂ ಪರಂ ಸಚ್ಚಿದಾನಂದ ರೂಪಂ. ಏನು ನಾವು ಗಣಪತಿ ಬಗ್ಗೆ ಆನಂದ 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 ಅಂತ ಮತ್ತೆ ಮತ್ತೆ ಮಾತಾಡ್ತಾ ಇದ್ದೀವಿ, ಆ ಸಚ್ಚಿದಾನಂದ ರೂಪವೇ ಶ್ರೀರಾಮರು ನೀವಾಗಿದ್ದೀರಿ. ಗುಣಾಧಾರಂ ಆಧಾರಹೀನಂ ಭಾಳ ಅದ್ಭುತವಾದಂಥ ಹೇಳಿಕೆಗಳವೆಲ್ಲ. ನಿನಗೆ ಆಧಾರವೇ ಇಲ್ಲ ಅಂದರೆ ನೀನು ಸರ್ವಾಧಾರಿ ಅಂತ. ಈ ಭೂಮಿಯನ್ನು ನೋಡಿದ್ರೆ ಇದಕ್ಕೆ ಆಧಾರ ಇಲ್ಲ. ನಮಗೆಲ್ಲ ಆಧಾರ ಭೂಮಿ ಇದೆ, ಭೂಮಿಗೆ ಆಧಾರ ಇಲ್ಲ. ಭೂಮಿನ ಸೂರ್ಯ ಏನಾದರೂ ಆಕರ್ಷಣೆಯಿಂದ ಹಿಡಿದಿದ್ದರೆ ಸೂರ್ಯನಿಗೂ ಆಧಾರ ಇಲ್ಲ. ಎಲ್ಲ ಆಧಾರರಹಿತವಾದ ಗಗನದಲ್ಲಿ ಭಾಳ ಸುಸ್ಥಿರವಾಗಿದ್ದೀವಿ ಅಂತ ಇದ್ದಾರೆ. ಆ ಆಧಾರ ಯಾವುದಯ್ಯ ಅಂದರೆ ಅದು ಶ್ರೀರಾಮರು ಅಂತ. ಆಧಾರಹೀನಂ ವರೇಣ್ಯಂ, ಆದರೆ ಗುಣಗಳೆಲ್ಲ ನಿನ್ನಲ್ಲಿ ಆಧರಿಸಿದೆ. ಆದ್ದರಿಂದಲೇ ಅವನನ್ನು ಷಡ್ಗುಣ ಐಶ್ವರ್ಯ ಸಂಪನ್ನ ಅಂತ ಕರೀತಕ್ಕಂಥದ್ದು. ನಾರದರು ವಾಲ್ಮೀಕಿ ಮಹರ್ಷಿಗಳ ಆಶ್ರಮಕ್ಕೆ ಬಂದಾಗ ವಾಲ್ಮೀಕಿಗಳು ನಾರದರನ್ನು ಕೇಳ್ತಾರೆ, ಕೋನ್ವಸ್ಮಿನ್ ಸಾಂಪ್ರತಂ ಲೋಕೆ ಗುಣವಾನ್ ಕಶ್ಚ ವೀರ್ಯವಾನ್ ಧರ್ಮಜ್ಞಶ್ಚ ಕೃತಜ್ಞಶ್ಚ ಸತ್ಯವಾಕ್ಯೋ ದೃಢವ್ರತಃ ಚಾರಿತ್ರೇಣ ಚ ಕೋ ಯುಕ್ತಃ ಸರ್ವಭೂತೇಷು ಕೋ ಹಿತಃ ವಿದ್ವಾನ್ ಕಃ ಕಃ ಸಮರ್ಥಶ್ಚ ಕಶ್ಚೈಕ ಪ್ರಿಯದರ್ಶನಃ ಆತ್ಮವಾನ್ ಕೋ ಜಿತಕ್ರೋಧೋ ದ್ಯುತಿಮಾನ್ ಕೋ ಅನಸೂಯಕಃ ಅಂತ ಹೇಳಿ ಶ್ರೀರಾಮರ ಗುಣಗಳನ್ನು ಹೇಳಿ, ಕಸ್ಯ ಬಿಭ್ಯತಿ ದೇವಾಶ್ಚ ಜಾತರೋಷಸ್ಯ ಸಂಯೋಗೇ. ಈ 16 ಗುಣಗಳು ಇರತಕ್ಕಂಥ ವ್ಯಕ್ತಿ ಯಾರಾದರೂ ಇದ್ದಾರ ನಾರದ ಮಹರ್ಷಿಗಳೇ ಹೇಳಿ.
ಆಗ ನಾರದರು ಹೇಳ್ತಾರೆ, ಏ ಭಾಳ ಕಷ್ಟ ಕಣೆ, ಹೇ ತ್ವಯಾ ಕೀರ್ತಿತ ಗುಣಾಃ ದುರ್ಲಭ, ಇಲ್ಲವೇ ಇಲ್ಲ. ಈ 16 ಗುಣಗಳನ್ನೂ ಹೊಂದಿರತಕ್ಕಂಥವ್ರು ಒಬ್ಬರೂ ಇಲ್ಲ. ಆದರೂ ಒಬ್ಬರಿದ್ದಾರಪ್ಪ ಶ್ರೀರಾಮರು, ಅವ್ರ ಬಗ್ಗೆ ನಾನು ನಿಮಗೆ ಕಥೆ ಹೇಳ್ತೀನಿ ಅಂತ ಹೇಳಿ 100 ಶ್ಲೋಕಗಳನ್ನ ಹೇಳ್ತಾರೆ. ಅದನ್ನೇ ಬಾಲರಾಮಾಯಣ ಅಂತ ಕರೀತಾರೆ. 24,000ಗಳ ಶ್ರೀಮದ್ ರಾಮಾಯಣ ಅಂತ ವಿಸ್ತೃತವಾದ ರೂಪದಲ್ಲಿ ಬರುತ್ತೆ. ನಾನು ಮೊನ್ನೆ ಹೇಳ್ತಾ ಇದ್ದೆ, ಪ್ರಪಂಚ ಸಾಹಿತ್ಯ ಚರಿತ್ರೆಯಲ್ಲಿ, ಪ್ರಪಂಚ ವೇದಿಕೆಯಲ್ಲಿ ಮೊಟ್ಟ ಮೊದಲು ಪ್ರಪ್ರಥಮವಾಗಿ ಪ್ರಸಿದ್ಧವಾಗಿದ್ದು ಶ್ರೀರಾಮರು. ಪಾಶ್ಚಾತ್ಯರಿಗೆ ಬಹಳ ದೊಡ್ಡ ಆಶ್ಚರ್ಯ, ಮಹಾ ಆಶ್ಚರ್ಯ. ನನ್ನ ಹತ್ರಲೂ ಬೇಕಾದಷ್ಟು ಜನ ಮಾತಾಡಿದ್ರು, ಅದು ಹೇಗ್ರಿ ಶ್ರೀರಾಮರು ಅನ್ನೋರು. ಅವರೆಲ್ಲ ಶ್ರೀರಾಮ ಅಂತಾರೆ, ನಾವು ಶ್ರೀರಾಮ ಅನ್ನಲ್ಲ. ಹೇಗೆ ಆ ಶ್ರೀರಾಮರು ಒಬ್ಬೇ ಹೆಂಡತಿ ಜೊತೆಗಿದ್ದಾರಲ್ಲ ಅಷ್ಟು ವರ್ಷ. ಆತನ ಏಕಪತ್ನಿ ವ್ರತಸ್ಥಿಕೆಯ ತೀವ್ರತೆ ಎಷ್ಟು ಅಂತ ಹೇಳಿದರೆ, ಯಜ್ಞವನ್ನು ಮಾಡಲಿಕ್ಕೆ ಹೆಂಡತಿ ಇಲ್ಲದೆ ಯಜ್ಞ ಮಾಡೋ ಹಾಗಿಲ್ಲ. ಆ ನಿಯಮದಲ್ಲಿದ್ದರೆ ಮತ್ತೊಂದು ಮದುವೆ ಮಾಡಿಕೊಳ್ರಿ ಅಂತಾರೆ. ಅದೆಲ್ಲ ಸಾಧ್ಯ ಇಲ್ಲ ಅಂಥೇಳಿ ಸ್ವರ್ಣ ಪುತ್ಥಳಿಯನ್ನು ಪಕ್ಕದಲ್ಲಿ ಕೂರಿಸ್ಕೊಂಡು ಯಜ್ಞ ಮಾಡಿದಂಥ ಮಹಾಧಾರ್ಮಿಕ ಶ್ರೇಷ್ಠ ಅದು. ಅಂತಹ ಧರ್ಮಪ್ರಭುವನ ಯಜ್ಞವನ್ನು ಶಾಸ್ತ್ರಿಗಳು ಮಾಡಲಿದ್ದಾರೆ. ಸಾಗರದಲ್ಲಿ ನಾವು 48 ದಿವಸಗಳ ಶ್ರೀಮದ್ ರಾಮಾಯಣದ ಉಪನ್ಯಾಸವನ್ನು ಕೊಟ್ಟ ಕೊನೆಯಲ್ಲಿ 3 ದಿವಸ ಯಜ್ಞವನ್ನು ಮಾಡಿಸಿದ್ವಿ. ಆವಾಗ ಶಾಸ್ತ್ರಿಗಳೇ ಅದರ ಅಧ್ವರ್ಯುವಾಗಿದ್ದರು. ಅಲ್ಲೇ ನಮಗೆ ವಾದಿರಾಜವರ ಪರಿಚಯ ಆಯಿತು. ಈ ವಾದಿರಾಜವರು ಎಷ್ಟು ಶ್ರದ್ಧಾಳು ಅಂದರೆ, ಇಲ್ಲಿಂದ ಪ್ರತಿನಿತ್ಯ ಬರೋರಲ್ಲಿ, ಪ್ರತಿನಿತ್ಯ ಬಂದು ನನ್ನ ಉಪನ್ಯಾಸವನ್ನು ಕೇಳಿಕೊಂಡು ಮತ್ತೆ ವಾಪಸ್ ಬರೋರು, ಮತ್ತೆ ಮಾರನೇ ದಿವಸ ಬರೋರು. ನನಗೆ ಗೊತ್ತಿರೋದಿಲ್ಲ ಅವರು ನನ್ನನ್ನು ಅಷ್ಟು ಇಷ್ಟಪಡ್ತಾರೆ ಅಂತಂತ. ಒಂದು ಹುಡುಗಿನೋ ಹೆಣ್ಣೋ ಇಷ್ಟಪಟ್ಟರೆ ಅರ್ಥ ಇದೆ, ಅದು ಈ ಮುದುಕನ್ನ ಅದು ಇವರು ಇಷ್ಟಪಡ್ತಾರೆ ಈ ಗಡ್ಡದವನು ಅಂತ. ನಿರ್ವ್ಯಾಜವಾಗಿರತಕ್ಕಂಥ ಶ್ರದ್ಧೆಯನ್ನು ಹೊಂದಿರತಕ್ಕಂಥ ನನಗೆ ಬಹಳ ಜನ ಇಡೀ ಕರ್ನಾಟಕದಲ್ಲಿ ಸುತ್ತೋದಂಥ ಬಹಳ ಜನ ಆತ್ಮೀಯರಿದ್ದಾರೆ, ಶ್ರದ್ಧಾಳುಗಳಿದ್ದಾರೆ, ಗುರುಗಳು ಅಂತ ಕರೀತಕ್ಕಂಥವ್ರು ನೂರಾರು ಜನ ಇದ್ದಾರೆ. ಆದರೆ ಯಾವುದೇ ಕಾರಣವಿಲ್ಲದೆ, ಅದನ್ನೇ ವ್ಯಾಜ ಅಂದರೆ ಕಾರಣ ಅಂತ, ನಿರ್ವ್ಯಾಜ ಅದಿಲ್ಲದೆ ಯಾರಾದರೂ ಒಬ್ಬ ವ್ಯಕ್ತಿ ಯಾವುದೇ ಆಸಕ್ತಿ ಇಲ್ಲದೆ ನಮ್ಮಿಂದ ಏನನ್ನೂ ನಿರೀಕ್ಷಣೆ ಮಾಡದೆ, ಇನ್ನು ನನಗೆ ಅವರು ಕೊಟ್ಟಿದ್ದಾರೆ ಸಾಕಷ್ಟು. 28 ದಿವಸಗಳ ಉಪನ್ಯಾಸ ಕೊಡಿಸಿದಾಗ ನಮ್ಮ ಬೆಂಗಳೂರಿನಲ್ಲೆಲ್ಲ ನಮ್ಮಲ್ಲಿ ಉಪನ್ಯಾಸ ಕೇಳಲಿಕ್ಕೆ ಬಂದರೆ ನಾನು ಒಂದು ದಿವ್ಸಕ್ಕೆ 10,000 ತೊಗೊಳ್ತೀನಿ ಅಂದರೆ 7 ದಿವಸ ಕೊಡಿಸಿದ್ರೆ ಸ್ವಲ್ಪ ಏನಾದ್ರು ಕನ್ಸೆಷನ್ ಕೊಡ್ತೀರಾ ಅಂತ. ಇವರು 28 ದಿವಸ ಉಪನ್ಯಾಸ ಕೊಡಿಸಿ 2,80,000 ರೂಪಾಯಿ ಕೊಟ್ಟರು.
ನಾನೇ ಹೇಳಿದೆ ಸಂಕೋಚ ಪಟ್ಟು, ಬೇಕಾದ್ರೆ ಏನಾದ್ರು ತಗೊಳ್ರಿ, ವಾಪಸ್ ರಿಯಾಯಿತಿ ತಗೊಳ್ರಿ, ಇದೇನು ಬೇಡ, ನೀವೇನು ಮಹಾ ಕೇಳಿದ್ರಿ. ಅಂತಹ ನಿರ್ವ್ಯಾಜವಾಗಿರತಕ್ಕಂಥ ತುಂಬ ನಿಜವಾಗಿಯೂ ಅವರು ಗುರುಗಳಂತೆ ಒಪ್ಪಿಕೊಂಡಿರತಕ್ಕಂಥ ಒಬ್ಬ ಶುದ್ಧ ಚೇತನ ಅಂತಂತ ಹೇಳಿದರೆ ಅದು ಸನ್ಮಾನ್ಯ ವಾದಿರಾಜವರು. ವಾದಿರಾಜವರನ್ನು, ಸುಬ್ರಹ್ಮಣ್ಯ ಶಾಸ್ತ್ರಿಗಳನ್ನು, ಈ ಗಡ್ಡದವನನ್ನು, ಮೂರು ಜನರನ್ನೂ ಸೇರಿಸಿದ್ದು ಈ ಶ್ರೀರಾಮರ ಮಹಾಯಜ್ಞ ಅಂಥೇಳಿ ಅದರಲ್ಲಿ ನೀವು ಭಾಗವಹಿಸ್ತಾ ಇದ್ದೀರಿ. ರಾಮರ ಕೃಪೆ ಎಲ್ಲರಿಗೂ ಆಗಲಿ. ರಾಮರು ಬಹಳ ಕಷ್ಟಪಟ್ಟರು ಅವರ ಜೀವನದಲ್ಲಿ, ತಮ್ಮದಲ್ಲದ ಕಾರಣಕ್ಕೆ. ತಾವೇನ ಕಷ್ಟಪಡಬೇಕಾಗಿರಲಿಲ್ಲ, ಯಾವ ಅಂದಿದ್ರೆ ಆಗ್ತಾಯಿತ್ತು. ಇಲ್ಲ, ಅವರು ಸ್ವೇಚ್ಛಾ ಕಷ್ಟವನ್ನು ಪಟ್ಟರವರು. ಅವರಪ್ಪ ಮಾತು ಕೊಟ್ಟಿದ್ದೀವರೇನು ಉಳಿಸ್ಬೇಕಾಗಿರಲಿಲ್ಲ, ಒಂದು ಮಾತು ಕೇಳಲಿಲ್ಲ ಅವರು. ಅವರಪ್ಪ ಹೇಳಲೇ ಇಲ್ಲ, ಹಾಗೆ ನೋಡಿದರೆ ಮೌನವಾಗಿದ್ದರು. ಆದರೂ ಅವರು ನನಗೆ ಆದೇಶ ಕೊಟ್ಟಿದ್ದಾರೆ ಅಂತ ಒಂದು ದಿವಸ ಎರಡು ದಿವಸ ಅಲ್ರಿ, 14 ವರ್ಷ ಕಾಡಿಗೆ ಹೋಗೋದು. ನಾವು ಹುಡುಗರ ಇದ್ದಾಗ ರಾಮ ಕಾಡಿಗೆ ಹೋದನು, ರಾಮ ಕಾಡಿಗೆ ಬರ್ದಿದ್ದು ಬರ್ದಿ ನಮ್ಗೆ ಗೊತ್ತೇ ಆಗ್ತಾಯಿರಲಿಲ್ಲ ಏನು ಅಂತ. ಇಲ್ಲಿ ಸೊಳ್ಳೆ ಕಚ್ಕೊಳ್ಳೋಕ್ಕೆ ಕಷ್ಟ ನಮಗೆ. ಅಂಥದ್ದು ಆ ಕಾಡಿನಲ್ಲಿ ಆ ಮರದ ಬೊಡ್ಡೆ ಮೇಲೆ ಆ ಹುಲಿಯೋ ಚೇಳೋ ಹಾವೋ, ಜೊತೆಗೆ ಹೆಂಡತಿ ಬೇರೆ, ಆಕೆಗೆ ರಕ್ಷಣೆ ಬೇರೆ ಕೊಡಬೇಕು, ಜೊತೆಗೆ ತಮ್ಮ ಬೇರೆ. ಎಂದೂ ಸುಪ್ಪತ್ತಿಗೆಯಲ್ಲೇ ಮಲಗುತ್ತಾ ಇದ್ದಂಥವರು ಇದ್ದಕ್ಕಿದ್ದಾಗೆ ಮರುಕ್ಷಣದಲ್ಲಿಯೇ ಒಣಗಿದ ನೆಲದ ಮೇಲೆ ಹೊದ್ಕೊಳ್ಳೋಕೇನೂ ಇಲ್ಲ, ಊಟ ಏನು ಸೀತೆ ಬರ್ತೀನಿ ಅಂದಾಗ ಅದನ್ನೇ ಹೇಳ್ತಾರೆ, ಅಮ್ಮ ನೀನು ಸಿಟ್ಟು ಮಾಡ್ಕೊಳ್ಳೋ ಹಾಗಿಲ್ಲ ಯಾರ ಮೇಲೂ, ಯಾರೂ ಇಲ್ಲ ಸಿಟ್ಟು ಮಾಡ್ಕೊಳ್ಳೋದಕ್ಕೆ, ಅಡುಗೆ ಇಲ್ಲ, ಊಟ ಮಾಡೋಕ್ಕಾಗೋದಿಲ್ಲ, ಗೆಡ್ಡೆ ಗೆಣಸು ತಿನ್ನಬೇಕು, ಹುಡುಕೊಂಡು ಬರಬೇಕು ಎಲ್ಲ ಪ್ರಾಣಿಗಳನ್ನ, ಭಾಳ ಕಷ್ಟ ಇದೆ, ಬರಬೇಡ ಅಂತ. ಇದನ್ನು 14 ವರ್ಷ ಸಾಧಿಸಿದ್ರಿ ಮಹಾನುಭಾವ ಆತ. ಮತ್ತೆ ಮತ್ತೆ ರಾಮರನ್ನು ನೆನಪಿಸ್ಕೊಂಡ್ರೆ ಅವರ ಧರ್ಮಶ್ರದ್ಧೆ ಎಷ್ಟು ಉನ್ನತವಾಗಿತ್ತು ಅಂದರೆ ಸುಗ್ರೀವನ ಪಟ್ಟ ಕಟ್ಟಬೇಕಾಗತ್ತೆ. ಕೈಕೆ 3 ವರಗಳನ್ನು ಕೇಳ್ತಾಳೆ. ಎಲ್ರಿಗೂ ಗೊತ್ತಿರೋದು 2 ವರ. ಗುಪ್ತವಾಗಿ ಅವಳು ಕೇಳಿದ ಒಂದು ವರ ಅಂದರೆ ನೀನು ಸನ್ಯಾಸಿಯಾಗಿರಬೇಕು ಅಂತ. ಸುಗ್ರೀವನ ಪಟ್ಟ ಕಟ್ಟಬೇಕು ಅಂತ ಹೇಳಿದರೆ ಏನು ಕೈಕೆಯಲ್ಲಿದ್ದಲೇ? ರಾಮರು ಹೇಳ್ತಾರೆ, ಅವರ ಧರ್ಮ ಪ್ರಜ್ಞೆಯ ತೀವ್ರತೆ ಇದು. ನೋಡಪ್ಪ, ನಾನು ನಮ್ಮ ಅಮ್ಮನಿಗೆ ಮಾತು ಕೊಟ್ಬಿಟ್ಟಿದ್ದೆ, ಊರಿನೊಳಗೆ ಬರೋಕ್ಕಾಗಲ್ಲ. ಹೀಗಾಗಿ ಪ್ರಸ್ರವಣಗಿರಿಯಲ್ಲಿಯೇ ಉಳಿದಂಥ ಮಹಾನುಭಾವ.
14 ವರ್ಷಗಳು ದಂಡಕಾರಣ್ಯಮಾಶ್ರಿತ, ನೀನು ದಂಡಕಾರಣ್ಯದಲ್ಲೇ ಇರಬೇಕು. ಕೈಕೆ ಹೇಳಿದಂಥ ಗುಪ್ತವರ ಅದು. ಇಲ್ಲಿ ಅವರೆಲ್ಲ ವೇದ ಪಾಠಶಾಲೆ ಕಟ್ಕೊಂಡು ಅಯೋಧ್ಯೆಯಲ್ಲೇ ಇರ್ತಾಯಿದ್ದರು, ಪಾಠ ಹೇಳ್ಕೊಂಡು. ಇರಲಿಲ್ಲ, ಅವ್ರು ಕಾಡಿನಲ್ಲೇ ಬದುಕಬೇಕಾಗಿತ್ತು. ಗೈರು ಹಾಜರಾಗಿದ್ದರೂ ಧರ್ಮಪ್ರಜ್ಞೆಯನ್ನು ಅತ್ಯಂತ ತೀವ್ರವಾಗಿ ಮೆರೆದಂಥ ಮಹಾನುಭಾವ ಅದು. ಇರಲಿ, ರಾಮರ ಬಗ್ಗೆ ಮಾತಾಡಿದರೆ ಸಾಕಷ್ಟು ವಿಷಯಗಳಿದೆ. ಜೀವನದಲ್ಲಿ ಏನಾದರೂ ನಾವು ಧರ್ಮವನ್ನು ನೋಡಬೇಕಾಗಿದ್ದರೆ, ಧಾರ್ಮಿಕವಾಗಿ ಬದುಕಿರತಕ್ಕಂಥ ಓರ್ವ ಚಾರಿತ್ರಿಕ ಪುರುಷನನ್ನು ನೋಡಬೇಕಾಗಿದ್ದರೆ ಅದು ಶ್ರೀರಾಮ. ಸಾಧ್ಯ ಆದರೆ ಜೀವನದಲ್ಲಿ ಒಂದು ಸಲವಾದರೂ ಶ್ರೀಮದ್ ರಾಮಾಯಣವನ್ನು ಓದಬೇಕು ಅಂತ ಹೇಳ್ತಾ ಯಜ್ಞದಲ್ಲಿ ಭಾಗವಹಿಸಿ ರಾಮರ ಕೃಪೆ ನಿಮಗೆಲ್ಲ ಆಗಲಿ. ನಮಸ್ಕಾರ.